ಕಚೇರಿ ಸಮಯದಲ್ಲಿ ಸರ್ಕಾರಿ ಅಧಿಕಾರಿ ಮದ್ಯ ಸೇವನೆ ಮಾಡಿದ್ದಾರೆ. ಉಗಿದು ಉಪ್ಪಾಕಿದ್ದಾರೆ ಉಪಲೋಕಾಯುಕ್ತರು ಈ ವ್ಯಕ್ತಿಗೆ. ತಾಲೂಕಿನ ರೇಷ್ಮೆ ಇಲಾಖೆಯ ಅಧಿಕಾರಿ ಎಡಿ ಕಲ್ಯಾಣಸ್ವಾಮಿ ಮದ್ಯ ಸೇವನೆಯನ್ನ ಮಾಡಿದ್ದು, ಸದ್ಯ ಉಪಲೋಕಾಯುಕ್ತರು ಉಗಿದು ಉಪ್ಪು ಹಾಕಿದ್ದಾರೆ. ಕಚೇರಿ ಸಮಯದಲ್ಲಿ ಕೆಲಸ ಕಾರ್ಯ ಬಿಟ್ಟು ಬಾರ್ಗಳಲ್ಲಿ ಮದ್ಯ ಸೇವಿಸುತ್ತಿದ್ದ ವಿಡಿಯೋ ವೈರಲ್ ಆಗಿತ್ತು. ಇನ್ನು ವಿಡಿಯೋ ಆಧರಿಸಿ ಸುದ್ದಿ ಪ್ರಸಾರವಾದ ಹಿನ್ನೆಲೆ ಉಪಲೋಕಾಯುಕ್ತ ಬಿ ವೀರಪ್ಪ ಬುದ್ಧಿಪಾಠ ಮಾಡಿದ್ದಾರೆ. ಸದ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋ ವೈರಲ್ ಆಗಿದ್ದು, ಉಪಲೋಕಾಯುಕ್ತರ ನೇತೃತ್ವದ ತಾಲೂಕು ಮಟ್ಟದ ಸಭೆಯಲ್ಲಿ ಕಲ್ಯಾಣ ಸ್ವಾಮಿಯನ್ನ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಪಟ್ಟಣದ ಪುರಸಭಾ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಅಧಿಕಾರಿಗಳ ಸಭೆಯಲ್ಲಿ ಬಿ ವೀರಪ್ಪ ಇದೀಗ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ನಿಜವಾಗಿ ನೀವು ನೆಟ್ಟಗಿದ್ರೆ ಯಾರೋ ಬರಕ್ಕಾಗಲ್ಲ, ಸುಳ್ಳು ಸುಳ್ಳು. ಆಫೀಸ್ ಬರಲ್ಲ, ಬಾರ್ಗೆ ಹೋಗ್ತೀವಿ. ಅವ್ರು ಕರೆಕ್ಟಾಗಿ ಬರ್ತಾರೆ. Should appreciate that paper. ಯಾವ ಪೇಪರ್ ಅವರು? ಅವ್ರು ಗಟ್ಸ್ ಒಪ್ಕೋಬೇಕು, ಒಪ್ಕೋಬೇಕು ನಾವು. ಇದು ಮೆಸೇಜ್ ನಿಮಗೆ, ನಿಮಗೆ ನಮಗೆ. ಅವ್ರು ಹೇಳೋದು ನನಗೂ ಇಂಡೈರೆಕ್ಟ್ ಆಗಿ, ನೀವು ಬಂದು ಲೆಕ್ಕಕ್ಕೆಲ್ಲ ನೋಡ್ತಾ ಬಾರಲಿದ್ದಾರೆ ಅಂತ. ನಿಮ್ಮ ಮೇಲೆ ಹಾಕ್ಸೋದು ಹೋಗಬಾರ್ದು ನಾವು. ಬರ್ಬೇಡಿ, ಬೇರೆ ಕಡೆ ಹೋಗ್ಬಿಡಿ. ಅಲ್ಲಿ ಬೇರೆ ಕಡೆ ಬರಾಗಿಲ್ಲ, ನಾವು ಬೇರೆ ತಕರಾರು ಮಾಡ್ತೀವಿ. ಹಾ, ಒಂದು ತಿಂಗಳಾದ್ರೂ ನೀವು ಕೆಲಸ ಮಾಡ್ಬೇಕು ಅಂತಿದ್ಯಾ? ಇವತ್ತು ಇವತ್ತು ಲಾಸ್ಟ್ ಡೇ ಅವ್ರ ಐದು ಗಂಟೆ ಕೆಲಸ ಮಾಡಿ ಹೋಗ್ಬೇಕು sir. That is duty, conscious duty. ಸುಮ್ ಸುಮ್ಮನೆ ಬರೀತಾರ ಪೇಪರ್ ಅವರು, ಬಾರ್ಗೆ ಹಾಜರು ಅಂತ. ನಿಮ್ ಗತ್ತಿನ ಕೆಲಸ ಹಾಕೋರ್ ಮೇಲೆ ನಿಜವಾಗಿ ನೀವು ನೆಟ್ಟಗಿದ್ರೆ ಯಾರೋ ಬರಕ್ಕಾಗಲ್ಲ, ಸುಳ್ಳು ಸುಳ್ಳು. ಆಫೀಸ್ ಬರಲ್ಲ, ಬಾರ್ಗೆ ಹೋಗ್ತೀವಿ. ಅವ್ರು ಕರೆಕ್ಟಾಗಿ ಬರ್ತಾರೆ. Should appreciate that paper. ಯಾವ ಪೇಪರ್ ಅವರು? ಅವ್ರು ಗಟ್ಸ್ ಒಪ್ಕೋಬೇಕು, ಒಪ್ಕೋಬೇಕು ನಾವು. ಇದು ಮೆಸೇಜ್ ನಿಮಗೆ, ನಿಮಗೆ ನಮಗೆ. ಅವ್ರು ಹೇಳೋದು ನನಗೂ ಇಂಡೈರೆಕ್ಟ್ ಆಗಿ, ನೀವು ಬಂದು ಲೆಕ್ಕಕ್ಕೆಲ್ಲ ನೋಡ್ತಾ ಬಾರಲಿದ್ದಾರೆ ಅಂತ. ನಿಮ್ಮ ಮೇಲೆ ಹಾಕ್ಸೋದು ಹೋಗಬಾರ್ದು ನಾವು.